ಇಡೀ ದೇಶದಲ್ಲಿ ಹಬ್ಬದ ವಾತಾವರಣ ಇರುತ್ತೆ. ಇದರ ನಡುವೆ ಸಾಕಷ್ಟು ರಾಜ್ಯಗಳಲ್ಲಿ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಅದೇ ರೀತಿಯಾಗಿ ರಾಜ್ಯದಲ್ಲೂ ಕೂಡ ರಜೆಯನ್ನ ಘೋಷಣೆ ಮಾಡಬೇಕಿದೆ. ಆದ್ರೆ ರಾಜ್ಯ ಸರ್ಕಾರ ರಜೆಯನ್ನ ಘೋಷಣೆ ಮಾಡ್ತಾ ಇಲ್ಲ ಅಂತ ಹೇಳಿ ಮಾಜಿ ಸಿಎಂ ಸದಾನಂದ ಗೌಡರು ವಾಗ್ದಾಳಿಯನ್ನ ನಡೆಸಿದ್ದಾರೆ ರಾಜ್ಯ ಸರ್ಕಾರದ ವಿರುದ್ಧ. ರಜೆಯನ್ನ ಕೊಡಬೇಕು ಅಂತ ಮಾಧ್ಯಮಗಳಲ್ಲೇ ಬರ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಏನ್ ಮಾಡ್ತಾ ಇದ್ದಾರೆ, ಇವರೆಂತಹ ಸಿಎಂ ಅಂತ ಪ್ರಶ್ನೆಯನ್ನ ಮಾಡಿರುವಂತದ್ದು. ರಜೆಗಾಗಿ BJP ಪತ್ರವನ್ನ ಬರೆದಿರುವಂತದ್ದು ಮಾಧ್ಯಮಗಳಲ್ಲಿ ಪ್ರಸಾರವಾಗ್ತಾ ಇದೆ. ಇದನ್ನ ತಿಳಿದುಕೊಳ್ಳದ ಸಿದ್ದರಾಮಯ್ಯ ಎಂತಹ ಸಿಎಂ ಅಂತ D V Sadanandagowda ವಾಗ್ದಾಳಿಯನ್ನ ನಡೆಸಿರುವಂತದ್ದು ರಾಜ್ಯ ಸರ್ಕಾರದ ವಿರುದ್ಧ. ಈಗಾಗಲೇ ರಾಜ್ಯದಾದ್ಯಂತ ರಜೆಯನ್ನ ಘೋಷಣೆ ಮಾಡಬೇಕು. ಒಂದು ಕಡೆ ಕೇಂದ್ರ ಸರ್ಕಾರ ಅರ್ಧ ದಿನ ಅರ್ಧ ದಿನ ರಜೆಯನ್ನ ಘೋಷಣೆ ಮಾಡಿದೆ. ಅದೇ ರೀತಿಯಾಗಿ ರಾಜ್ಯದಲ್ಲಿ ರಜೆಯನ್ನ ಘೋಷಣೆ ಮಾಡಬೇಕಿತ್ತು, ಆದ್ರೆ ಘೋಷಣೆ ಮಾಡಿಲ್ಲ. ಇವರೆಂತಹ ಸಿಎಂ ಅಂತ ಪ್ರಶ್ನೆ ಮಾಡಿದ್ದಾರೆ D V Sadanandagowda.
ಸಿದ್ದರಾಮಯ್ಯವರು ಯಾಕೆ ಹಿಂಗೆ ಆಡ್ತಾರೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಸಿದ್ದರಾಮಯ್ಯವರು ಯಾಕೆ ಹಿಂಗೆ ಆಡ್ತಾರೆ ಅಂತ ನನಗೇನು ಗೊತ್ತಾಗ್ತಾ ಇಲ್ಲ. ಯಾಕೆ ಅಂತ ಹೇಳಿದರೆ, ಇದೆಲ್ಲ ಒಂದು ಅದ್ಭುತವಾದಂಥ ಕಾರ್ಯಕ್ರಮ. ಇಡೀ ರಾಷ್ಟ್ರದ ಎಲ್ಲ ನೂರ ನಲವತ್ತು ಕೋಟಿ ಜನರಿಗೆ ಕೂಡ ಒಂದು ಹೊಸ ಶಕ್ತಿಯನ್ನು ತುಂಬುವಂಥ ಒಂದು ಕಾರ್ಯಕ್ರಮ. ಒಬ್ಬ ಮುಖ್ಯಮಂತ್ರಿಯಾಗಿ ಎರಡು ಕೆಲಸ ಮಾಡಬೇಕು. ಒಂದು, ಬೆಳ್ಳಂಬೆಳಿಗ್ಗೆ ಏನೆಲ್ಲ ಎಲ್ಲಿ ಎಲ್ಲ ಏನಾಗಿದೆ ಅಂತ ಹೇಳುವಂಥದ್ದು ಇಂಟೆಲಿಜೆನ್ಸ್ ಮುಖಾಂತರ ತಿಳಿಯುವಂಥ ಪ್ರಯತ್ನ ಮಾಡಬೇಕು. ಎರಡನೇದಾಗಿ, ಅವರ ಜೊತೆಯಲ್ಲಿರುವಂಥ ಮಾಧ್ಯಮದ ಯಾರು ಟೀಮ್ ಇದೆಯಾ, ಇಂತಿಂಥದ್ದು ಆಗಿದೆ ಅಂತ ಹೇಳುವಂಥದ್ದು ಹೇಳಬೇಕು. ನನಗೆ ಆಶ್ಚರ್ಯ ಆಯಿತು, ಮುಖ್ಯಮಂತ್ರಿಗಳು ನನಗೆ ಯಾವುದೇ ಪತ್ರಗಳು ಬಂದಿಲ್ಲ, ಮತ್ತೊಂದು ಬಂದಿಲ್ಲ ಅಂತ ಹೇಳಿ. ಪತ್ರಗಳು ಬರುವಂಥ ಅವಶ್ಯಕತೆಗಳಿಲ್ಲ. ಮಾಧ್ಯಮದಲ್ಲಿ ಮತ್ತೊಂದರಲ್ಲಿ ಬಂದಂಥ ಆ ಸುದ್ದಿಗಳನ್ನು ಅವರು ತಿಳ್ಕೊಳ್ಬೇಕು, ಅದರ ಮೇಲೆ ಅವರು ಆಕ್ಟ್ ಮಾಡಬೇಕು ಒಂದು. ಎರಡನೇದಾಗಿ, ಸೋಮೋಟೋ ಅವರು ಇದಕ್ಕೆ ಒಂದು ರಜೆ ಘೋಷಣೆ ಮಾಡಬೇಕಿತ್ತು. ಇದಕ್ಕೆ ಯಾರ ಪತ್ರ ಮತ್ತೊಂದರ ಅಪೇಕ್ಷೆ ಇಲ್ಲ. ಇವತ್ತು ದೇಶದಲ್ಲಿ ಆಗುವಂಥ ಅತ್ಯಂತ ದೊಡ್ಡ ಒಂದು ಕಾರ್ಯಕ್ರಮ, ಸ್ವಾತಂತ್ರ್ಯ ನಂತರ ಇಷ್ಟು ದೊಡ್ಡ ದೇಶಕ್ಕೆ ಒಂದು ಶಕ್ತಿ ತುಂಬುವಂಥ, ದೇಶದ ಜನರಿಗೆ ಶಕ್ತಿ ತುಂಬುವಂಥ ಕಾರ್ಯಕ್ರಮ ಬೇರೆ ಯಾವುದು ಆಗಲಿಲ್ಲ. ಇದನ್ನು ಒಬ್ಬ ಮುಖ್ಯಮಂತ್ರಿಯಾಗಿ ನನ್ನ ರಾಜ್ಯದಲ್ಲಿ ಅದನ್ನು ಮಾಡಬೇಕು ಅಂತ ಹೇಳುವಂಥದ್ದು ಮಾಡಬೇಕು. ನನಗೆ ಅನಿಸ್ತದೆ, ಬೇರೆ ಬೇರೆ ಅದು ಮೊನ್ನೆ ಮೇಲೆ ಹರಿಪ್ರಸಾದ್ ಇರ್ಬೋದು, ರಾಜಣ್ಣ ಇರ್ಬೋದು, ಇವರ ಹೇಳಿಕೆಗಳಿಂದಾಗಿ ಎಲ್ಲೋ ಭಯಭೀತರಾಗಿದ್ದಾರೆ ಅಂತ ಕಾಣ್ತದೆ ಮುಖ್ಯಮಂತ್ರಿಗಳು. ಇವರು ಇದನ್ನ ಮೇಲೆ ನಿಂತು ರಜೆ ಘೋಷಣೆ ಮಾಡುವಂಥ ಅವಶ್ಯಕತೆಗಳಿದೆ. ಸೋಮೋಟೋ ಯಾರ್ದು ಪತ್ರಗಳ ಅವಶ್ಯಕತೆ ಇರಲಿಲ್ಲ. ಪತ್ರ ಬಂದಿದೆ ಅಂತ ಮಾಧ್ಯಮದಲ್ಲಿ ತಿಳ್ಕೊಳ್ಳಿಕ್ಕಾಗದಂತ ಒಬ್ಬ ಮುಖ್ಯಮಂತ್ರಿ ಇದ್ರೆ ಅದು ಎಷ್ಟರ ಮಟ್ಟಿಗೆ ಅದೊಂದು ಅಂತ ಹೇಳುವಂತ ನನಗೆ ಅರ್ಥ ಆಗ್ತಾ ಇಲ್ಲ. ನಾನು ಆಗ್ರಹ ಮಾಡ್ತೇನೆ, ಎಲ್ಲ ಕಡೆಗಳಲ್ಲಿ ಕೇಂದ್ರ ಸರ್ಕಾರವೇ ಅರ್ಧದಿಂದ ರಜೆ ಘೋಷಣೆ ಮಾಡಿದ ಮೇಲೆ ರಾಜ್ಯ, ವಿಶೇಷವಾಗಿ Karnataka, ಹನುಮನ್ ನಾಡು Karnataka, ರಾಮಭಕ್ತ ಹನುಮ ಇರುವಂಥದ್ದು Karnataka ದಲ್ಲಿ, ರಾಮನಷ್ಟೇ ಇವತ್ತು ಹನುಮನ ಭಕ್ತಿಯನ್ನ ರಾಜ್ಯದ ಜನ, ದೇಶದ ಜನ ಆಚರಣೆ ಮಾಡುವಂಥ ಈ ಸಂದರ್ಭದಲ್ಲಿ ಅವರು ನಾಳೆ ರಜೆ ಘೋಷಣೆ ಮಾಡುವಂಥ ಅವಶ್ಯಕತೆ ಇದೆ. ನಾನು ಆಗ್ರಹ ಮಾಡ್ತೇನೆ, ಯಾವುದೇ ಪೂರ್ವಾಪರ ಆ ವಿಚಾರಗಳ ಬಗ್ಗೆ ಗಮನ ಹರಿಸದೆ, ಯಾವುದೇ ಸ್ವಪಕ್ಷೀಯರ ಹೇಳಿಕೆಗಳಿಗೆ ಆದ್ಯತೆಗಳನ್ನು ಕೊಡದೆ ಅವರು ನಾಳೆ ರಜೆ ಘೋಷಣೆ ಮಾಡಬೇಕು. ಆ ರೀತಿಯಲ್ಲಿ ಒಂದು ಪುಣ್ಯ ಕಟ್ಟಿಕೊಳ್ಬೇಕು. ಅವರಿಗೆ ಒಳ್ಳೆ ಶಕ್ತಿ ಕೆಲಸ ಮಾಡಲಿಕ್ಕೆ ಶಕ್ತಿ ಶ್ರೀರಾಮ ಕೊಡಲಿ ಅಂತ ನಾವೆಲ್ಲ ಪ್ರಾರ್ಥನೆ ಮಾಡಬೇಕು. ಪ್ರಾಯಶಃ ಇದಾದ್ರೇ ಇದೊಂದು ಯಶಸ್ವಿ ಆಗ್ತದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಆದ ಕಾರಣ ಆಗ್ರಹ ಇದೆ. ಸಿದ್ದರಾಮಯ್ಯವರು ಯಾಕೆ ಹಿಂಗೆ ಆಡ್ತಾರೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ರಾಜ್ಯದಲ್ಲಿ ರಜೆಯನ್ನ ಘೋಷಣೆ ಮಾಡಬೇಕು ಅಂತ BJP ನಾಯಕರು ಒಂದು ಮನವಿ ಪತ್ರವನ್ನ ಸಲ್ಲಿಕೆ ಮಾಡಿದ್ರು. ಆದರೆ ಸಿದ್ದರಾಮಯ್ಯನವರು ಆ ಪತ್ರ ನನಗೆ ಬಂದಿಲ್ಲ, ಆ ವಿಚಾರನೇ ಗೊತ್ತಿಲ್ಲ ಅಂತ ನಿನ್ನೆ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಇದೀಗ ಇವತ್ತು ಸದಾನಂದ ಗೌಡರು ಇದಕ್ಕೆ ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂತದ್ದು. ಸಿದ್ದರಾಮಯ್ಯನವ್ರಿಗೆ ಈ ವಿಚಾರ ಗೊತ್ತಿಲ್ಲ ಅಂದ್ರೆ ಹೇಗೆ? ಮಾಧ್ಯಮದಲ್ಲಿ ಇದು ಪ್ರಸಾರ ಆಗಿದೆ, ಸಿಎಂ ಆಗಿದ್ರೆ ಹೇಗೆ, ಸಿಎಂ ಆಗಿದ್ರೆ ಇಂಥ ಎಲ್ಲ ವಿಚಾರ ಗೊತ್ತಾಗ್ಬೇಕಲ್ವಾ, ಇದು ಸುಮೋಟದಿಂದಲೇ ಅವರೇ ರಜೆ ಘೋಷಣೆ ಮಾಡಬೇಕಿತ್ತು ಅಂತ ಹೇಳಿ ವಾಗ್ದಾಳಿಯನ್ನ ನಡೆಸಿರುವಂತದ್ದು. ಮತ್ತೊಂದು ಕಡೆ ಅಶ್ವಥ್ ನಾರಾಯಣ ಅವರು ಕೂಡ ಈ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನಾಳೆ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ನಡೆಯುತ್ತೆ, ದೇಶದಲ್ಲಿ ಹಬ್ಬದ ಸಂಭ್ರಮ ಇರುತ್ತೆ. ನಾಳೆ ರಾಜ್ಯದಲ್ಲೂ ಕೂಡ ರಾಮನ ದೇಗುಲಗಳಲ್ಲಿ ವಿಶೇಷ ಪೂಜೆಯನ್ನ ಹಮ್ಮಿಕೊಳ್ಳಲಾಗುತ್ತೆ. ಅದೇ ರೀತಿಯಾಗಿ ಕನ್ನಡಿಗರು ಸಹ ನಾಳೆ ರಾಜ್ಯದಲ್ಲಿ ರಜೆಗಾಗಿ ನಿರೀಕ್ಷೆಯಲ್ಲಿದ್ದಾರೆ. ಜನರ ಭಾವನೆಗಳಿಗೆ ಸಿಎಂ ಬೆಲೆ ಕೊಟ್ಟು ರಜೆಯನ್ನ ಘೋಷಿಸಲಿ ಅಂತ ಆಗ್ರಹವನ್ನ ವ್ಯಕ್ತಪಡಿಸಿದ್ದಾರೆ ಅಶ್ವಥ್ ನಾರಾಯಣ ಅವರು.
ಆಗ್ತಿರುವಂತ ಇಡೀ ವಿಶ್ವ ಎದುರು ನೋಡ್ತಿರುವಂತ ಒಂದು ದಿನ, ಐನೂರು ವರ್ಷದ ಹಿಂದೆ ನಡೆದಂತ ಕೃತ್ಯ, ನಮ್ಮ ರಾಮ ಮಂದಿರ, ರಾಮ ಜನಿಸಿದಂತ ಪುಣ್ಯ ಸ್ಥಳವನ್ನ, ಅಲ್ಲಿದ್ದಂತ ದೇವಸ್ಥಾನವನ್ನ ಧ್ವಂಸವನ್ನ ಮಾಡಿ ನಮ್ಮ ನಂಬಿಕೆ ನಮ್ಮ ನಂಬಿಕೆ ನಾವು ಪೂಜಿಸುವಂತ ಶ್ರೀರಾಮನ ಮಂದಿರವನ್ನ ಅವರ ಜನಿಸಿದ ಸ್ಥಳದಲ್ಲಿ ಏನ್ ಧ್ವಂಸ ಆಗಿತ್ತು ಅದನ್ನ ಪುನರ್ ನಿರ್ಮಾಣ ಆಗಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಪ್ರತಿಮೆ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆ ಆಗ್ತಿರುವಂತ ಈ ಸುಸಂದರ್ಭ ನಾಳೆ ನಾವು ಐನೂರು ವರ್ಷದಿಂದ ಎದುರು ನೋಡ್ತಿದ್ದು, ಇದು ಇವತ್ತು ಕನ್ಸಾಗ್ತಿದೆ, ನನ್ಸಾಗ್ತಿದೆ, ಕನಸು ನನ್ಸಾಗ್ತಿರುವಂತ ಈ ಸಂದರ್ಭ ಎಲ್ಲ ಭಾರತೀಯರಿಗೂ ಬಹಳ ಸಂತಸದ ಸಂತೋಷದ ದಿನ. ಹಾಗಾಗಿ ಎಲ್ಲ ಇಡೀ ಭಾರತೀಯರು ಬಹಳಷ್ಟು ಶ್ರದ್ಧೆ, ಭಕ್ತಿ, ಆಸಕ್ತಿಯಿಂದ ಇಡೀ ದೇಶ ಉದ್ದ ಉದ್ದಹಗ್ಲದಲ್ಲಿ ರಾಮನ ಕೀರ್ತನೆಯನ್ನ, ಪ್ರಾರ್ಥನೆಯನ್ನ, ಎಲ್ಲ ದೇವಸ್ಥಾನಗಳ ಸ್ವಚ್ಛತೆಯನ್ನ ಮತ್ತು ಶ್ರೀರಾಮನ ಮಂತ್ರಾಕ್ಷತೆ, ದೇವಸ್ಥಾನದ ಮಂತ್ರಾಕ್ಷತೆಯನ್ನ ಪ್ರತಿಯೊಂದು ಮನೆಗೂ ತಲುಪಿಸಿ ಏನೊಂದು ಪ್ರಾಣ ಪ್ರತಿಷ್ಠಾಪನೆ ಆಗುವಂಥದ್ದನ್ನ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರ ಒಂದು ನಾಯಕತ್ವದಲ್ಲಿ ಈ ಕಾರ್ಯಕ್ರಮ ಜರುಗ್ತಿತ್ತು. ಹಾಗಾಗಿ ವ್ಯವಸ್ಥಿತವಾಗಿ, ನ್ಯಾಯಬದ್ಧವಾಗಿ, ಕಾನೂನು ಪ್ರಕಾರವಾಗಿ ನಡೀತಿರುವಂತಹ ವ್ಯವಸ್ಥಿತವಾಗಿ ಇಷ್ಟು ಕಾಲ ಕಾದು ಆಗ್ತಿರುವಂತ ಈ ಒಂದು ನನಸಾಗ್ತಿರುವಂತ ಕಾರ್ಯಕ್ರಮವನ್ನ ನಮ್ಗೆಲ್ಲರಿಗೂ ಹೆಮ್ಮೆ ತರುವಂತ ಒಂದು ಕಾರ್ಯಕ್ರಮ ಆಗಿದೆ. ಹಾಗಾಗಿ ಈ ಸಂದರ್ಭದಲ್ಲಿ Karnataka ರಾಜ್ಯದಲ್ಲಿ ಎಲ್ಲ ಕನ್ನಡಿಗರ ಒಂದು ಒತ್ತಾಯ, ನಾಳೆ ದಿನ ರಜೆಯನ್ನ ಘೋಷಣೆಯನ್ನ ಮಾಡಬೇಕು ಅಂತ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯನವರು ಈ ಒಂದು ರಜೆಯನ್ನ ಘೋಷಣೆ ಮಾಡಬೇಕು ಅಂತ ಎಲ್ಲರೂ ಕನ್ನಡಿಗರು ಎದುರು ನೋಡ್ತಿದ್ದಾರೆ. ಹಾಗಾಗಿ ಇನ್ನು ತಡವಿಲ್ಲದೆ ಯಾವ ಒಂದು ಕಾರಣವನ್ನು ಕೊಡದೆ ತಕ್ಷಣ ರಜವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು ಘೋಷಣೆಯನ್ನ ಮಾಡಬೇಕು ಅಂತ ಒತ್ತಾಯವನ್ನ ನಾವು ಮಾಡ್ತಾ ಇದ್ದೀವಿ.
ನಿನ್ನೆ ನಮ್ಮ ಶಾಸಕರುಗಳೆಲ್ಲ ಫೋನ್ ಮಾಡಿದ್ರು, ಶಾಸಕರುಗಳು ತುಮಕೂರಿಂದನೂ ಫೋನ್ ಮಾಡಿದ್ರು, ಕೋಲಾರದಿಂದ ಎಲ್ಲ ಕಡೆ ಬೇರೆ ಬೇರೆ ಕಡೆಯಿಂದ, ಉತ್ತರ Karnataka ದ ಎಲ್ಲ. ಅವರು ಪೊಲೀಸರು ಬೆದರಿಕೆ ಆಗ್ತಾ ಇದ್ದಾರೆ. ಅವ್ರು ಹೇಳಿದಾರಂತೆ, ನೋಡಿ ಎಲ್ಲೆಲ್ಲಿ C C T V camera ಇದೆಯೋ ಆ ಎದುರುಗಡೆ ಮಾತ್ರ ಹಾಕಿ, ಇಲ್ಲ ಅಂದ್ರೆ ನಿಮ್ಮದು ಕಿತ್ತಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಾವು ಹುಡುಕ್ಬೇಕೀಗ ಸಿ ಸಿ ಟಿವಿ ಕ್ಯಾಮ್ರಾನು ಹುಡುಕ್ಬೇಕು, ಇಲ್ಲ ಹೊಸದಾಗಿ ಹಾಕ್ಸ್ಬೇಕು, ಕ್ಯಾಮ್ರಾದ ಮುಂದೆ ರಾಮನನ್ನು ನಿಲ್ಲಿಸ್ಬೇಕು. ಏನ್ ಈ ಕಾನೂನು ಸುವ್ಯವಸ್ಥೆ ರಾಜ್ಯದಲ್ಲಿ ಇದೆ ಅಂತ ಅನ್ಸಿದ್ಯಾ? ಈಗ ನೋಡ್ತಾ ಇದೆ, ಇಡೀ ರಾಜ್ಯದಲ್ಲಿ ರೇಪ್ ಪ್ರಕರಣ ನಡೀತಾ ಇದೆ. ನನ್ನೇನು ಕೂಡ ಹಾವೇರಿಗೆ ಹೋಗಿ ಪ್ರತಿಭಟನೆ ಮಾಡಿ ಬಂದಿದ್ದೀನಿ ನಾನು. ನಾನು ಹೋಗಿ ಬಂದಿದ್ದೀನಿ, ಅದು ಎರಡು ದಿನದಿಂದ ಮತ್ತೊಂದು ರೇಪ್ ಆಗಿದೆ, ಅಲ್ಲೇ ಅಲ್ಲೇ ರೇಪ್ ಆಗಿದೆ, ಅದು ಇನ್ನ ಬೆಳಕಿಗೆ ಬಂದಿಲ್ಲ. ನನ್ನ ಬೊಮ್ಮಾಯಿ ಅವ್ರು ಹೇಳ್ತಾ ಇದ್ರು, ನೀವು ಈ ತರ ನೂರು ವರ್ಷ ಹೋರಾಟ ಮಾಡಿ ಲಕ್ಷಾಂತರ ಜನ ಪ್ರಾಣ ಕೊಟ್ಟಿದ್ದಾರೆ. ಒಂಥರ ಯುದ್ಧ, ಯಾವ ತರ ಕಾರ್ಗಿಲ್ ಯುದ್ಧ ಆಯ್ತು ಪಾಕಿಸ್ತಾನದ ಜೊತೆ, ಆ ಯುದ್ಧದಲ್ಲೂ ಮಡದಂತವ್ರ ಸಂಖ್ಯೆ ನಿಮ್ಗೆ ಗೊತ್ತಿದೆ, ಲಕ್ಷ ದಾಟಿದೆ. ಆ ತರ ಸಾವಿರಾರು ವರ್ಷಗಳ ಹೋರಾಟ ಮಾಡಿ ಪ್ರಾಣ ಕೊಟ್ಟು ಬಲಿದಾನ ಮಾಡದಂತ ಈ ದಿನದಲ್ಲಿ ನೀವು ಫ್ಲೆಕ್ಸ್ ಹಾಕಕ್ಕೆ, ಬ್ಯಾನರ್ ಹಾಕಕ್ಕೆ ನಿಮ್ಮನ್ನ ಅದೇನೋ ಹೇಳ್ತಾರಲ್ಲ, ಕೋಳಿನ ಕೇಳಿ ಮಸಾಲೆ ಹರಿಯುವಂತ ಸ್ಥಿತಿಗೆ Karnataka ವನ್ನ ತಂದಿದ್ದೀರಿ. ಇದೊಂದು ಹಬ್ಬ, ಹಬ್ಬಕ್ಕೆ ಯಾರಾದ್ರೂ ಹಾಕಂತಾರೆ ಅಂದ್ರೆ ಈಗ ಆಯ್ತಪ್ಪ ನಿಮ್ಗೆ ಆ ತರ ನಿಮ್ಗೆ ಏನು ನೀವು ಸತ್ಯ ಹರಿಶ್ಚಂದ್ರನ ಮೊಮ್ಮ ಮೊಮ್ಮಕ್ಕಳು ಅಂತ ಹೇಳಿದ್ರೆ, ನೀವು ಶಿವಮೊಗ್ಗದಲ್ಲಿ ಪರ್ಮಿಷನ್ ಇಲ್ಲದೆ ಏನು ಇಲ್ಲದೆ ಲಾಂಗು ಮಚ್ಚುಗಳು, ಅದು ಯಾರ್ಯಾರ ಫೋಟೋಗಳು ಹಾಕಿದ್ರು ಗೊತ್ತಿಲ್ಲ, ಅವ್ರು ಪಾಕಿಸ್ತಾನದವರು, ಇರಾಕ್ ಅವರು, ಇರಾಕ್ ಏನೋ ಗೊತ್ತಿಲ್ಲ ಅವರು ಯಾರು ಅಂಥವ್ರದೆಲ್ಲ ಹಾಕಿದ್ರಲ್ಲ, ಔರಂಗಜೇಬು, ಬಾಬರು, ಹಾ ಟಿಪ್ಪು ಸುಲ್ತಾನು, ಈ ತರದವರೆಲ್ಲ ಹಾಕಿದ್ರಲ್ಲ. ಅವಾಗ ಯಾವ C C T V camera ಹಾಕ್ಸಿ ಹಾಕ್ಸಿದ್ರ ಸಿದ್ದರಾಮಯ್ಯನವರೇ?
ಲಾಲೆ ಗಂಗಣ್ಣ ಇಲ್ಲ, ಗಂಗಣ್ಣ ಡ್ರೈವರ್ ಗಂಗಾಧರ ಗಾಡೀಲಿ ಇಲ್ವಾ?
ಮೊನ್ನೆ ಕೋಲಾರದಲ್ಲಿ ದೊಡ್ಡ ಲಾಂಗ್ ಅನ್ನ ಫ್ಲಕ್, ದೊಡ್ಡ ಕಟೌಟ್ರು, ಸ್ಟೀಲ್ ಕಟೌಟ್ರು ಮಾಡಿದ್ರು.
ಮೆಂಬರ್ ಒಂಚೂರು ಗಾಡಿ ತೆಗಿಬೇಕಂತ.
ಹಾ ಹಾ ಖಡ್ಗ, ಖಡ್ಗನಲ್ಲಪ್ಪ, ಲಾಂಗ್ ಅದು.
ಆಯ್ತು ಆಯ್ತು, ತೆಗಿಸ್ತೀನಿ ಬಿಡು. ತಲ್ವಾರ್ ತಲ್ವಾರ್
ಹಾ ತಿರುಗಿಸೋದು ಲಾಂಗು ಮಚ್ಚು ಅಂತಾರಲ್ಲ, ಹಾ ಒಡಿ ಮಗ ಒಡಿ ಮಗ ಒಡಿ ಮಗ, ಅದು ಅದು ಅದನ್ನ ಹಾಕಿದ್ರಲ್ಲ, ಅದು ಸ್ಟೀಲಲ್ಲಿ ಮಾಡ್ಸಿ ಹಾಕಿದ್ರಲ್ಲ.
ತಲ್ವಾರ್ ಸರ್.
ಮಾಡ್ಬೇಕಾದ್ರೆ ಸ್ಟೀಲಲ್ಲಿ ಎಷ್ಟು ದಿನ ಬೇಕು? ಒಂದು ಹತ್ತು ಹದಿನೈದು ದಿನ ಬೇಕು. ಮಾಡ್ಕೊಟ್ಟಿದ್ದಾರೆ, ಅದನ್ನ ಅಳವಡಿಸಿದ್ದಾರೆ, ವಿಜೃಂಭಿಸಿದ್ದಾರೆ, ಅದಕ್ಕೆಲ್ಲ ಜ ಘೋಷಣೆ ಹಾಕಿದ್ದಾರೆ. ಅವಾಗ ನೀವು ಯಾಕೆ ಅದಕ್ಕೆ C C T V camera ಹಾಕ್ಸಿಲ್ಲ? ಹಿಂದೂಗಳು ಮಾಡಿದ್ರೆ C C T V camera ಹಾಕ್ಬೇಕು, ಸೆಕ್ಯೂರಿಟಿ ಎಲ್ಲ. ಅವ್ರು ಆಡಿದ್ರೆ ಏನು ಇಲ್ವಾ?
ಏನ್ ಗೂಂಡಾ ರಾಜ್ಯನ Karnataka ದಲ್ಲಿ? ಇವೆಲ್ಲ ನಡೆಯಲ್ಲ, ಬಹಳ ದಿನ ನಡೆಯಲ್ಲ ಸಿದ್ದರಾಮಯ್ಯನವರು. ಕಾನೂನು ಪ್ರಕಾರ ಅವರು ದೇವತಾ ಕಾರ್ಯ, ದೇವತಾ ಕಾರ್ಯ. ಈ ದೇವತಾ ಕಾರ್ಯಕ್ಕೆ ಅಡ್ಡಿಯನ್ನ ಪಡಿಸಬೇಡಿ, ದೇವತಾ ಕಾರ್ಯಕ್ಕೆ ಅಡ್ಡಿಯನ್ನ ಪಡಿಸಬೇಡಿ. ಅಡ್ಡಿ ಪಡಿಸಿದ್ರೆ ಇತಿಹಾಸದ ಪುಟಗಳಲ್ಲಿ ನಿಮ್ಮ ಹೆಸರು ದಾಖಲೆ ಆಗ್ತದೆ. ಈಗ ಅಯೋಧ್ಯೆ ರಾಮ ಮಂದಿರ ಹೊಡೆದಾಕ್ತವ್ರು ಯಾರು? ಹೊಡೆದಾಕ್ತವ್ರು ಯಾರು? ಬಾಬರ್ ಹೆಸರು ದಾಖಲೆ ಆಗಿದೆಯಲ್ಲ, ಇತಿಹಾಸದ ಪುಟಗಳಲ್ಲಿ ದಾಖಲೆ ಆಗಿದೆ. ಹಂಗೆ ನೀವು ಈ ಅಡೆತಡೆ ಮಾಡಿದ್ರೆ ನಿಮ್ಮದು ಕೂಡ ಇತಿಹಾಸದ ಪುಟಗಳಲ್ಲಿ ಅವಾಗೆಲ್ಲ ತಡೆದ್ರಂತೆ. ಈಗ ಅಯೋಧ್ಯೆ ವಿಚಾರವಾಗಿ ಅದ್ವಾನಿಯವರು ರಥಯಾತ್ರೆ ಮಾಡಿದ್ರು, ತಡೆದವ್ರು ಯಾರು? ಲಾಲೂ ಪ್ರಸಾದ್ ಯಾದವ್. ಈಗ ಎಲ್ಲವ್ರು ಅವರು ಅದ್ ಬೇಡ ಕತೆ, ಎಲ್ಲವರ ಎಲ್ಲನ ಇಟ್ಕೊಂಡು ಅದು ರೆಕಾರ್ಡಲ್ಲಿ ಹೋಗಿದೆಯಲ್ಲ ತಡೆದಿದ್ದು. ಹಂಗೆ ನೀವ್ಯಾಕೆ ತಡೆದು ಇತಿಹಾಸದ ಪುಟಗಳಲ್ಲಿ ಕೆಟ್ಟ ಹೆಸರನ್ನ ತೆಗೆದುಕೊಳ್ತೀರಾ?